ರೋಹಿಣಿ, ಅವ್ರು ಬಂದೇ ಬಿಟ್ರು ಕಣೆ.
ಅಯ್ಯೋ ಬಂದೇ ಬಿಟ್ರಾ?
ಅಯ್ಯೋ ಬರ್ರಿ ಬರ್ರಿ, ಅಯ್ಯೋ ನಿಮಗೆ ಕಾಯ್ತಾ ಇದ್ದಪ್ಪ.
ಅಯ್ಯೋ ಬಂದೇ ಬಿಟ್ರಾ? ನೀವು ಬರೋದು ಲೇಟ್ ಆಗ್ಬೋದಂತ ನನ್ನ ಕೆಲಸನೇ ಆಗಿಲ್ಲ ಕಣ್ರಿ, ನಾನು ನಿಧಾನ ಕೆಲಸ ಮಾಡ್ತಾ ಇದ್ದೆ ನಾನು.
ಅಯ್ಯೋ ಆರಾಮಾಗಿ ಮಾಡ್ಕೊಂಡ್ರೆ ಆಗುತ್ತೆ ಬಿಡಿ ಅಕ್ಕ, ಏನು ನಿಧಾನಕ್ಕೆ ಮಾಡ್ಕೊಳ್ಳಿ, ಏನು ಅರ್ಜೆಂಟೇನಿಲ್ಲ ನಮಗೆ.
ನವೀನ, ಗೆಸ್ಟ್ ಬಂದ್ಬಿಟ್ರಲ್ಲ, ನನಗೆ ಕಸನಕ್ಕಾಗಲ್ಲ, ನೀನೇ ಸ್ವಲ್ಪ ಹೆಲ್ಪ್ ಮಾಡಿಬಿಡು, ಕಸ ಅಂದ್ಬಿಡು ನವೀನ.
ಸರಿ ಅಮ್ಮ, ಹೊಡಿತೀನಿ ಬಿಡು. ಇದೇನು ಹುಡುಗಿನೇ ಇದು? ನಾನು ಕಸ ಹೊಡಿತಿದ್ರು ಸುಮ್ಮನೆ ನೋಡ್ಕೊಂತ ಕೂತ್ಕೊಂಡೈತೆ, ಇಸ್ಕೊಂಡು ಹೊಡ್ಯೋಕ್ಕಾಗಲ್ಲ ಇವರಿಗೆ.
ಕೊಡೋಣ ಹೋಗ್ಲಿ, ಗುಡಿಸ್ತೀನಿ.
ಏನು ಮನುಷ್ಯನ ನೀನು? ನೀನು ಹೆಂಡ್ತಿ ಕಸ ಹೊಡಿತಿದ್ರೆ ಇಸ್ಕೊಂಡು ಹೊಡೆದ್ಬಿಟ್ಟು ಆರಾಮಾಗಿ ತಿನ್ಕೊಂಡು ಕುಟ್ಕೊಂಡಿಯಲ್ಲ. ಅಯ್ಯೋ
ನವೀನ, ಹೊರಗಡೆ ಮಳೆ ಬರ್ತದೇನಾ? ಇಲ್ಲೇ ಒಳಗಡೆ ಒಂದು ಹಗ್ಗ ಕಟ್ಬಿಡು, ಅಲ್ಲೇ ಒಣಗಾಕ್ತೀನಿ ಬಟ್ಟೆನ.
ಅಯ್ಯೋ, ಹಗ್ಗ ಹುಡ್ಕ್ಬೇಕಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ. ರಾಜೇಂದ್ರ, ಒಂದು ಸ್ವಲ್ಪ ಮೇಲೆ ಇರಬೇಕು, ಹೋಗಿ ಒಂದು ಸ್ವಲ್ಪ ಹತ್ತಿ ಹುಡ್ಕೊಡ್ತೀಯಾ? ನನಗೆ ಯಾಕೋ ತುಂಬ ಸೊಂಟ ನೋವು.
ಓ ಆಯ್ತುರಪ್ಪ, ಹುಡ್ಕೊಡ್ತೀನಿ.
ರಾಜೇಂದ್ರ, ಇದ್ರಲ್ಲಿ ಹಗ್ಗ ಇಲ್ಲ ಕಣ, ಏನು ತಿಳ್ಕೊಬೇಡ, ಸ್ವಲ್ಪ ಮೇಲೆ ಇಟ್ಬಿಡಮ್ಮ, ನನಗೆ ಮೊದಲೇ ವಿಪರೀತ ಸೊಂಟ ನೋವು. ರೋಹಿಣಿ, ಮೇಲೆ ಹಗ್ಗ ಇಲ್ಲ ಕಣ, ಇಲ್ಲ ಹೊರಗಡೆ ಹೋಗಿ ತಗೊಂಬರ್ತೀನಿ, ದುಡ್ಡಿದ್ರೆ ಕೊಡಿಲ್ಲ.
ರೀ, ನನ್ನ ಹತ್ರ ದುಡ್ಡಿಲ್ಲ ರೀ, ನಿಮ್ಮ ಫ್ರೆಂಡ್ ಬಂದಿದ್ದಾರಲ್ಲ ಅವ್ರ ಹತ್ರನೇ ಇಸ್ಕೊಂಡು ತಗೊಂಬನ್ನಿ.
ರಾಜೇಂದ್ರ, ಒಂದು ಸ್ವಲ್ಪ ದುಡ್ಡಿದ್ರೆ ಕೊಡ, ಹೋಗಿ ಹಗ್ಗ ತೊಗೊಂಬಂದ್ಬಿಡ್ತೀನಿ, ನಿನಗೆ ನಾನು ಆಮೇಲೆ ಕೊಡ್ತೀನಂತೆ.
ಎಷ್ಟು ಬೇಕು?
ಜಾಸ್ತಿ ಏನು ಬೇಡ ಕಣ, ಒಂದು 2000 ರೂಪಾಯಿ ಕೊಡ, ಮತ್ತೆ ಕೊಡ್ತೀನಂತ ವಾಪಸ್ ನಾನು.
2000ನ? ಅಷ್ಟೊಂದು ಯಾಕಪ್ಪ?
ಅಯ್ಯೋ ಕೊಡಪ್ಪ ನಿಂಗೆ, ನಾನು ಆಮೇಲೆ ಕೊಡ್ತೀನಿ. ನಾನೇನು ಎಲ್ಲರೂ ಓಡೋಕಿನಾ? ನಿಂದು 2000 ರೂಪಾಯಿ ತಗೊಂಡು ಕೊಡು, ನಾನು ಆಮೇಲೆ ಕೊಡ್ತೀನಿ. ರಾಜೇಂದ್ರ, ನಾನು ಅವಾಗಲೇ ಹೇಳ್ದಲ್ಲ, ಮೊದಲೇ ನನಗೆ ಸೊಂಟ ನೋವು, ನಿನಗೆ ದುಡ್ಡು ಕೊಡ್ತೀನಿ, ನೀನೇ ಹೋಗಿ ತಗೊಂಬಂದ್ಬಿಡಪ್ಪ.
ಇವನ್ಯಾ ನೀನು ನನ್ನ ಹತ್ರ ದುಡ್ಡು ಇಸ್ಕೊಂಡು ನನಗೆ ಇದು ಮಾಡೋಕ್ಕಾಗುತ್ತಾನೆ? ಸರಿ ಆಯ್ತು ಕೊಡಪ್ಪ.
ತಗೋ ರಾಜೇಂದ್ರ, 20 ರೂಪಾಯಿ ಐತೆ, ಹೋಗಿ ಒಂದು 5 ಮೀಟ್ರು ಹಗ್ಗ ತಗೊಂಬಂದ್ಬಿಡು. ಚೇಂಜ್ ಏನಾದ್ರು ಉಳಿದ್ರೆ ತಂದು ವಾಪಸ್ ಕೊಡು. ಹಾಂ, ಎಷ್ಟೊತ್ತು ಮಕ್ಕೊಂಡಿದ್ದಮ್ಮ ಚಿನ್ನಿ ನೀನು? ಪಾಪ ನೋಡಿ, ಗೆಸ್ಟ್ ನಿನಗೋಸ್ಕರ ಎಷ್ಟೊತ್ತಾತು ವೇಟ್ ಮಾಡೋಕತ್ತಿ, ಕಾದು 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 ಅವ್ರಿಗಂತೂ ಸಾಕಾಗಿ ಹೋಗ್ಬಿಡ್ತು. ನಿಮ್ಮಮ್ಮ ನೋಡಿದೆ ನೀನು ಅಡುಗೆನೇ ಮಾಡಿಲ್ಲ, ಕೇಳಂತಡೆ ಅಡುಗೆ ಆತಿಲ್ಲ ಅಂತ. ರೋಹಿಣಿ, ಅಡುಗೆ ಆಯ್ತಾ ಇಲ್ಲ?
ಅಯ್ಯೋ ಇವಾಗ ಆಯ್ತು ಕಣ್ರಿ ಕೆಲಸ, ನನಗೂ ಬೆಳಗ್ಗೆಯಿಂದ ಮಾಡಿ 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 ಸಾಕಾಗೋಗ್ಬಿಡ್ತು.
ಹಾಂ ಸರಿ, ಬರ್ರಿ ಬರ್ರಿ, ಹಂಗಂದ್ರೆ ಎಲ್ಲರೂ ಇಲ್ಲೇ ಊಟಕ್ಕೆ ಕುಂತ್ಬಿಡೋಣ, ಬೇಗ ಬೇಗ. ತರ್ರಿ ಹಿಡ್ಕೊಳ್ರಿ, ಹಾಂ ಊಟಕ್ಕೆ ಕುತ್ಕೊಳ್ಳೋಣಂತ. ಅಯ್ಯೋ ಕುತ್ಕೊಂಡೆ ಬಿಟ್ರಲ್ಲೋ. ಹೋಗಿ ಒಂದು ಸ್ವಲ್ಪ ನನ್ನ ಹೆಂಡ್ತಿ ಪಾತ್ರೆನ ತಾಂಬರಕ್ಕೆ ಹೆಲ್ಪ್ ಮಾಡೋದ, ಅಡುಗೆ ಅಂತೂ ಮಾಡಲಿಲ್ಲ ಬಂದರು. ಹೋಗಿ ಹೋಗಿ ಪಾತ್ರೆನ ತಾಂಬರು, ನನ್ನ ಹೆಂಡ್ತಿ ಎಷ್ಟಂತ ಮಾಡ್ತಾಳೆ ಹೇಳ್ರಿ. ಹೋಗ್ರಿ ಹೋಗ್ರಿ. ಎಲ್ಲರಿಗೂ ಸ್ವೀಟ್ ಹಾಕಮ್ಮ ಫಸ್ಟ್, ಸ್ವೀಟ್ ಹಾಕಿ ಫಸ್ಟ್.
ಏ ಇನ್ನೊಂದು ಹಾಕಮ್ಮ.
ಫಸ್ಟ್ ಅದು ತಿನ್ನೋ ಮಾರಾಯ, ಅದು ತಿಂದ್ಮೇಲೆ ಇನ್ನೊಂದು ಹಾಕ್ಸವಂತೆ, ಅದೇನು ಎಲ್ಲರೂ ಓಡಾಕತ್ತೇನದು? ಏನ ನಾನು ಊಟವಂತೂ ಆಯಿತು. ಎಲೆ ಅಡಿಕೆ ಏನಾರು ಹಾಕ್ತೀರಾ ಇಬ್ಬರು?
ಅಯ್ಯೋ ಅಣ್ಣ, ನನಗೆ ಊಟ ಆದಮೇಲೆ ಎಲೆ ಅಡಿಕೆ ಬೇಕೇ ಬೇಕು ಅಣ್ಣ ನನಗೆ.
ಮುಂಚೆನಾರು ನೀವು ಬರೋ ಮುಂಚೆ ಹೇಳ್ಬಿಟ್ಟಿದ್ರೆ ನಾನು ಟಕ್ಕಂತ ಹಿಂಗೋಗಿ ಹಿಂಗೆ ತಗೊಂಬಂದ್ಬಿಡ್ತಿದ್ದೆ ಎಲೆ ಅಡಿಕೆ. ಯಾಕಂದರೆ ನಮ್ಮ ಮನೆಗೆ ಯಾರು ಎಲೆ ಅಡಿಕೆ ಹಾಕೋರು ಇಲ್ಲ, ಹಂಗಾಗಿ ನಮ್ಮ ಮನೆ ತಂದಿಲ್ಲ. ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಏನು ಇವರು ಇಷ್ಟೊತ್ತಾಯ್ತು ಬಂದು ಮನೆಗೆ ಯೋಚನೆನೇ ಮಾಡ್ತಿಲ್ಲ.
ಅಯ್ಯೋ ಬಿಡ್ರಿ, ಮತ್ತೆ ಅವ್ರು ಕೇಳಿಸ್ಕೊಂಡ್ರೆ ಮತ್ತೆ ಏನಾರು ತಪ್ಪು ತಿಳ್ಕೊತಾರೆ.
ಸರಿನಾ, ನಾನು ಹೊರಡ್ತೀನಿ, ಟೈಮ್ ಆಯಿತು.
ಏ ಕುತ್ಕೊಳ್ಳೋ ಮರಾಯ, ಏನಪ್ಪ ನೀನು ಇದ್ದಂಗೆ ಆಗಲಿಲ್ಲ ಮಾಡ್ದಂಗೆ ಆಗಲಿಲ್ಲ, ಹಿಂಗೆ ಬಂದ್ರೆ ಹಿಂಗೆ ಹೊಂಟ್ರೆ ಹೆಂಗೆ ಹೇಳ? ಸ್ವಲ್ಪ ಹೊತ್ತು ಕೂತ್ಕೊಳ್ಳೋ, ಇನ್ನೊಂದು ಸ್ವಲ್ಪ ಹೊತ್ತು ಏನಾಗಲ್ಲ.
ಓ, ಮನೆಯಲ್ಲಿ ಜಾಸ್ತಿ ಕೆಲಸ ಇದೆ ಅಣ್ಣ, ಹೋಗ್ತೀವಣ್ಣ ನಾವು. ಮನೆಗೆ ಬಂದವ್ರನ್ನ ಭಾರಿ ಚೆನ್ನಾಗಿ ನೋಡ್ಕೊಂಡ್ರಿ. ಇನ್ನೊಂದ್ಸತಿ ಬೇಗ ಬರ್ತೀವಿ ಬಿಡಿ.
ಮತ್ತೆ ಯಾವಾಗ ಬರ್ತೀರಪ್ಪ?
ಆಯ್ತಪ್ಪ ಸಾವುಕಾರ, ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದಾಗ ಯೋಚನೆ ಮಾಡಿ ಬರ್ತೀವಿ. ನಿಮ್ಗೆ ದೊಡ್ಡ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.